ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಇದರಿಂದಾಗಿ ಚಾರ್ಮಡಿ ಘಾಟ್ನಲ್ಲಿ ವಾಹನ ಸಂಚಾರಕ್ಕೆ ಪರದಾಟ ಆಗ್ತಾ ಇದೆ. ಮಳೆ ಮತ್ತು ಗಾಳಿ ಹೊಡೆತದಿಂದ ಕೆಎಸ್ಆರ್ಟಿಸಿ ಬಸ್ ಸೇರಿದಂತೆ ಹಲವು ವಾಹನಗಳು ಕೆಟ್ಟು ನಿಂತಿವೆ. ಚಾರ್ಮಡಿ ಘಾಟ್ನ ಅಣ್ಣಪ್ಪಸ್ವಾಮಿ ದೇವಾಲಯದ ಬಳಿ ಬಸ್ ಕೆಟ್ಟು ನಿಂತಿರೋದ್ರಿಂದ ಭಾರಿ ಟ್ರಾಫಿಕ್ ಜಾಮ್ ಆಗಿತ್ತು. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿದ್ದಾವೆ. ಬೆಳಗಿನ ಜಾವದಿಂದಲೂ ಸಹ ನಿಂತಲ್ಲೇ ನಿಂತಿರ್ತಕ್ಕಂಥ ವಾಹನಗಳನ್ನ ತೆರವು ಮಾಡಲಿಕ್ಕೆ ಸಂಬಂಧಪಟ್ಟಂತವರು ಹರಸಾಹಸ ಮಾಡಬೇಕಾಯಿತು. ಇನ್ನು ಇದೇ ವೇಳೆ ಮಂಗಳೂರಿಗೆ ರೋಗಿಯನ್ನ ಸಾಗಿಸ್ತಾ ಇದ್ದಂಥ ಆಂಬ್ಯುಲೆನ್ಸ್ ಸಹ ಟ್ರಾಫಿಕ್ನಲ್ಲೇ ಸಿಲುಕಿ ಪರದಾಟವನ್ನು ನಡೆಸಬೇಕಾಯಿತು. ಬಣಕಲ್ ಮೂಡಿಗೆರೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಚಿಕ್ಕಮಗಳೂರು ಮಂಗಳೂರು ಸಂಪರ್ಕ ಕಲ್ಪಿಸುವ ಚಾರ್ಮಡಿ ಹೆದ್ದಾರಿಯಲ್ಲಿ ಸಂಚಾರ ವ್ಯತ್ಯಯವಾಗಿ ಪ್ರಯಾಣಿಕರು ಕಂಗಾಲಾಗಿದ್ದಾರೆ. ಇದು ಸ್ಟಾರ್ಟಿಂಗು, ಇನ್ನೂ ಮಳೆ ಶುರುವಾಗಿಲ್ಲ. ಮಳೆ ಇನ್ನೂ ಧಾರಾಕಾರವಾಗಿ ಶುರುವಾಯಿತು ಅಂದರೆ ಸಮಸ್ಯೆಗಳು ಮತ್ತಷ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ ಅನ್ನುವಂಥದ್ದು. ಮತ್ತು ಮತ್ತೊಂದು ಪರ್ಯಾಯವಾಗಿರ್ತಕ್ಕಂಥ ಒಂದು ರಸ್ತೆ ಇದೆ, ಮಂಗಳೂರಿಗೆ ಸಂಪರ್ಕ ಕಲ್ಪಿಸುವಂಥದ್ದು, ಬೆಂಗಳೂರಿಂದ ಮಂಗಳೂರಿಗೆ. ಬಹುಶಃ ಅದನ್ನು ಚೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಇನ್ನೂ ಅಲ್ಲಿ ಒಂಚೂರು ಕಾಮಗಾರಿಗಳು ನಡೀತಾ ಇದೆ. ಸೊ ಬಹುಶಃ ಅದು ಕಂಪ್ಲೀಟ್ ಆದರೆ ಆದಷ್ಟು ಬೇಗ ಇಲ್ಲಿ ಚಾರ್ಮಡಿ ಘಾಟ್ನಲ್ಲಿ ಸಂಚಾರ ಒಂದು ಸ್ವಲ್ಪ ಕಡಿಮೆ ಆಗಬಹುದು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಈ ರೀತಿಯಾದಂಥ ಸಮಸ್ಯೆಗಳಿಗೆ ಅಂದರೆ ಟ್ರಾಫಿಕ್ ಜಾಮ್ ಆಗೋಗುತ್ತಲ್ಲ, ವಾಹನ ಸಂಚಾರ ಕಡಿಮೆ ಇತ್ತು ಅಂದರೆ ಒಂದು ಒಂದಷ್ಟು ವಾಹನಗಳು ಒಂದೆರಡು ವಾಹನ ಕೆಟ್ಟು ನಿಂತರೆ ಈಸಿಯಾಗಿ ಸುಗಮವಾಗಿ ಸಂಚಾರ ಆಗುತ್ತೆ. ಒಂದು ವೇಳೆ ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಇದ್ದರೆ ಒಂದು ಬಸ್ಸು ಅಥವಾ ಒಂದು ಕಾರ್ ಕೆಟ್ಟು ನಿಂತರೂ ಸಹ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸಂಬಂಧಪಟ್ಟಂಥವ್ರು ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ರೈಸ್ ಆಗ್ತಿಲ್ಲ.
ಬೇಕಾದ್ರೆ ಜನ ನಿಲ್ಸಿದ್ರೆ ನಾವು ತಳ್ತೇವೆ. ಬೇಕಾದ್ರೆ ಸೈಡ್ ಮಾಡಿದ್ರೆ ಗಾಡಿ ಫುಲ್ ಜಾಮ್ ಆಗಿದೆ.